ಹಲೋ, ನಮಸ್ಕಾರ, welcome back to ನನ್ನ ಚಾನಲ್. ನನ್ನ ವೀಕ್ಲಿ ಗೋಲಲ್ಲಿ ಫಸ್ಟ್ ಗೋಲ್ ಬಂದ್ಬಿಟ್ಟು ವಾರಕ್ಕೊಂದು ವಿಡಿಯೋ ಮಾಡಬೇಕು ಯೂಟ್ಯೂಬ್ಗೆ ಅಂದ್ಬಿಟ್ಟು. ಏನೂ ಇಲ್ಲ ಸದ್ಯ ಕಂಟೆಂಟ್. ಸೊ ಇವತ್ತೆಲ್ಲ ಏನು ಮಾಡ್ತೀನಿ ಅನ್ನೋದನ್ನೇ ಒಂದು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸಾಧ್ಯವಾದಷ್ಟು ಎಲ್ಲ ಹೇಳೋ ಪ್ರಯತ್ನ ಮಾಡ್ತೀನಿ, ತೋರಿಸೋ ಪ್ರಯತ್ನ ಮಾಡೋಕ್ಕಾಗಲ್ಲ, ಯಾಕಂದರೆ ಆಲ್ರೆಡಿ ಅರ್ಧ ದಿನ ಮುಗ್ದೋಗಿದೆ. ಬೆಳಗಿಂದ ಮಧ್ಯಾಹ್ನವರೆಗೂ ಇಷ್ಟು ತನಕ ಒಂದು ಸ್ವಲ್ಪ ರೆಕಾರ್ಡ್ ಬರೆದಿತ್ತು. ಫಸ್ಟ್ ಪ್ರಿಫರೆನ್ಸ್ ನನಗೆ ಓದೋದೇನೆ, ಬರೆಯೋದು ಓದೋದು ಇದನ್ನೇ. ಅದಕ್ಕಾಗಿ ಅಲ್ಲೇ ಅರ್ಧ ದಿನ ಹೋಯ್ತು. ಫಸ್ಟ್ ಇವಾಗ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ, ಓಕೆನಾ? Deal. Sunday is all about self care. Self ಕೇರಲ್ಲಿ ನಾನು ಪ್ರಿಫರ್ ಮಾಡೋದು silence. First silence, meditation, workout ಮಾಡ್ತೀನಿ, ಆಮೇಲೆ ಸ್ಕಿನ್ ಕೇರ್ ಮಾಡ್ತೀನಿ. ಮತ್ತು ಸಂಡೇ ಬಂದು ಈ ಕಳೆದ ವಾರದಲ್ಲಿ ನಾನು ಏನೇನು ಮಾಡಿದೆ, ಏನೇನು ಕಲಿತೆ, ಅದರಿಂದ ಏನೇನು ತಪ್ಪಿದೆ, ಏನೇನು ತಿದ್ಕೋಬೇಕು ಅನ್ನೋದನ್ನ ರಿಫ್ಲೆಕ್ಟ್ ಮಾಡುವಂಥ ದಿನ. ಸೊ ಶುರು ಮಾಡೋಣ ನನ್ನ ವ್ಲಾಗ್ನ. ಸಂಡೇ ಶುರು ಮಾಡಿ ಆಯಿತು, ವ್ಲಾಗ್ನ ಶುರು ಮಾಡೋಣ.
ಫೇಸ್ ಪ್ಯಾಕ್ ಅಂತಂದರೆ ಇದರಲ್ಲಿ ಫಸ್ಟ್ ಬಂದು ಮುಲ್ತಾನಿ ಮಿಟ್ಟಿ, ಬಂಜಾರಸ್ ಅವ್ರದ್ದು, ಮತ್ತು ಆರೆಂಜ್ ಪೀಲ್ ಪೌಡರ್. ಮತ್ತು ಆರೆಂಜ್ ಅಷ್ಟೇ ಅಲ್ಲ, ರೋಸ್ ಪೆಟಲ್ಸ್ ಕೂಡ ಮತ್ತು ಆರೆಂಜ್ ಪೀಲ್ ಕೂಡ ಒಣಗಿಸಿ ಪುಡಿ ಮಾಡಿ ಇಟ್ಟಿದ್ದೀನಿ. ನಾನೇ ಯಾವಾಗಲೂ ಮಾಡಿದ್ದೆ, ಯೂಸ್ ಮಾಡ್ತಾ ಇರಲಿಲ್ಲ ಇಷ್ಟು ದಿವಸ ಅದು. ಮತ್ತು ಮಿಕ್ಸ್ ಮಾಡೋದಕ್ಕೆ ರೋಸ್ ವಾಟರ್ ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು ಫೇಸ್ ಪ್ಯಾಕ್ ಥರ ರೆಡಿ ಮಾಡಿಕೊಂಡು ಹಚ್ಕೊಳ್ಳೋಣ, ಆಯಿತಾ?
ಮಿಕ್ಸ್ ಮಾಡಿದ್ದಾಯ್ತು, ಹಂಗೆ ಸ್ವಲ್ಪ ಮುಖಕ್ಕೆ ಹಚ್ಕೊಂಡ್ಬಿಡೋಣ. ಏನು ಗೊತ್ತಾ, ಇದು ಏನಪ್ಪ ನಾನೇನು ಹೇಳಕ್ ಬಂದೆ ಅಂತಂದರೆ, ಏನೋ ದೊಡ್ಡದಾಗೆ ಶುರು ಮಾಡಬೇಕು ಅಂತಲ್ಲ, ಯಾವುದೇ ಒಂದು ದೊಡ್ಡ ಕಂಪ್ನಿ ಆಗಿರಲಿ, ಬ್ರ್ಯಾಂಡ್ ಆಗಿರಲಿ, ಎಲ್ಲರೂ ಶುರು ಮಾಡಿರೋದು ಸಣ್ಣದಾಗೆ. ಅವ್ರ ಹತ್ರ ಏನಿದೆ ಇರೋದ್ರಲ್ಲೇನೆ ಮಾಡಿ ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಹ್ಞೂ ಕಣೆ, ಹ್ಞೂ ಕಣೆ ಅವಳು ಅಂತಿದೆ ಮಟ್ಟಕ್ಕೆ, ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಯಾವುದೇ ಬ್ರ್ಯಾಂಡ್ ಆಗಲಿ. ಸೊ ನಾನು ನನ್ನ ಫಸ್ಟ್ ಇಂಟ್ರೊಡಕ್ಷನ್ ವಿಡಿಯೋದಲ್ಲೂ ಹೇಳಿರೋದು ಸಹ ಅದನ್ನೇ. ಇವತ್ತು ನನ್ನ ಹತ್ರ ಏನೂ ಇಲ್ಲದೆ ಇರ್ಬೋದು, ಬಟ್ ಮುಂದೊಂದು ದಿನ ನಾನು ಅನ್ಕೊಂಡಿರೋದೆಲ್ಲ ಗುರಿಯನ್ನು ನಾನು ರೀಚ್ ಆಗೇ ಆಗ್ತೀನಿ. ಅದನ್ನ ನಿಮಗೆ ಇಲ್ಲಿ ನಾನು ತೋರಿಸ್ತೀನಿ. ನಿಮ್ಮನ್ನ ನೀವು ನಂಬಿದ್ರೆ, ಆ ನೀವು ಮಾಡೋ ಕೆಲ್ಸದ ಮೇಲೆ ನಿಮ್ಗೆ ನಂಬಿಕೆ ಇಟ್ರೆ ನೀವ್ ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋದನ್ನ. ಸೊ ನಾನಿವತ್ತು ವಿಡಿಯೋ ಮಾಡುವಾಗ ನನ್ನ ಹತ್ರ ಈಗ ಒಂದು ಟ್ರೈಪಾಡ್ ಸ್ಟ್ಯಾಂಡ್ ಎಲ್ಲ ಹಿಂಗ್ ಇಟ್ಬಿಟ್ಟು ನನ್ ಮುಂದೆ ನಿಂತ್ಕೊಂಡು ಹಿಂಗ್ ಮಾಡ್ ಪಾಪು, ನನ್ನ ಹತ್ರ ಟ್ರೈಪಾಡ್ ಸ್ಟ್ಯಾಂಡ್ ಇಲ್ಲ ವಿಡಿಯೋ ಮಾಡೋದಕ್ಕೆ. ಆಮೇಲೆ ದೊಡ್ಡದಾಗಿ ನನ್ಗೆ ಇನ್ನೂ ಎಡಿಟಿಂಗ್ ಮಾಡೋಕ್ಕೂ ಬರಲ್ಲ, ದೊಡ್ಡದಾಗಿ ಏನೂ ಮಾಡ್ತಾ ಇಲ್ಲ. ಬಟ್ ಇರೋದ್ರಲ್ಲೇ ಏನೂ ಮಾಡದೇ ಇರೋದಕ್ಕಿಂತ ಏನಾದ್ರೂ ಒಂದ್ ಮಾಡೋದು ಸರಿ ಅಂತ ನನ್ಗನ್ಸುತ್ತೆ.
ಸೊ ವಾರದಲ್ಲಿ ಒಂದ್ ವಿಡಿಯೋ ಮಾಡ್ಬೇಕಂತ ನನಗ್ ನಾನೇ ಅನ್ಕೊಂಡಿದ್ದೆ. ಕಂಟೆಂಟ್ ಏನು ಇಲ್ಲ ಹಂಗಂತ ನಾನು ಏನ್ ಮಾಡ್ದೆ ಏನು ಅಂತ ಅದನ್ನೆಲ್ಲ ನಾನು ತೋರಿಸ್ತಾ ಇಲ್ಲ. ಇದ್ರಲ್ಲೂ ಏನಾದ್ರೂ ಒಂದ್ ಇರುತ್ತಲ್ಲ ಕಲಿಯೋದಕ್ಕೆ, ಅಟ್ಲೀಸ್ಟ್ ಏನು ಕಲಿಯಕ್ಕಿಲ್ಲ ಅಂತಂದ್ರುನು ಈ ಈ ವಿಡಿಯೋನ ಎಷ್ಟು ದಿವಸ ಆದ್ಮೇಲೆ ನಾನೇ ನೋಡಿದ್ಮೇಲೆ ನನ್ನ ಲೋ ಡೇಸ್ ಅಲ್ಲಿ ನಾನು ನಾನು ನೋಡಿದಾಗ ಪರವಾಗಿಲ್ಲ, ನಾನು ಎಷ್ಟೋ ಏನೋ ಮಾಡಿದೀನಿ ಜೀವನದಲ್ಲಿ ಅನ್ನೋ ನನ್ಗೆ ಒಂದು ಸಮಾಧಾನನಾದ್ರೂ ಇರುತ್ತಲ್ವಾ. ಸೊ ಇರೋದನ್ನ ಇಲ್ಲಿ ಇರೋ ಹಾಗೇನೆ ತೋರಿಸ್ತಾ ಇದ್ದೀನಿ. ಏನೂನು ಇಲ್ದಿರೋದನ್ನ ತಂದ್ಬಿಟ್ಟು ನಾನು ನಾನು ಹಿಂಗಿದ್ದೀನಿ ಹಂಗಿದ್ದೀನಿ ಅನ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಹೇಳ್ಕೊಂಡು ರಿಯಲ್ ಲೈಫಲ್ಲಿ ಬೇರೆ ತರ ಎಲ್ಲ ಬದುಕ್ತಾ ಇಲ್ಲ. ಇರೋದನ್ನೇ ಇಲ್ಲಿ ಆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಜಾಸ್ತಿ ಮಾತಾಡತಾ ಇದ್ದೀನಿ ಅಂತ ಅನ್ಸುತ್ತೆ. I mean ಜಾಸ್ತಿ ಮಾತಾಡ್ತಾ ಇಲ್ಲ, ಬಟ್ ಡ್ಯೂರೇಷನ್ ಜಾಸ್ತಿ ಆಗ್ಬಿಡುತ್ತೆ, ವಿಡಿಯೋ ಡ್ಯೂರೇಷನ್. ಇನ್ನು ಇವತ್ತೆಲ್ಲ ಏನೇನ್ ಮಾಡ್ತೀನಲ್ಲ ತೋರ್ಸ್ಬೇಕಲ್ಲ. ಇದೇ ವಿಡಿಯೋದಲ್ಲಿ ಒಂದ್ ಏಳೆಂಟು ನಿಮಿಷ ವಿಡಿಯೋದಲ್ಲಿ ಆಗ್ಬೇಕಿದೆ, ಎರಡು ನಿಮಿಷ ಮೇಲಾಗೋಯ್ತು. ಓಕೆ, ಇವಾಗಿನ ಮುಖ ತೊಳ್ಕೊಂಡ್ ಬಂದೆ, ಆ ಸ್ವಲ್ಪ ಫ್ರೆಶ್ ಫೀಲ್ ಆಗ್ತಿದೆ. ಅಫ್ಕೋರ್ಸ್ ನಾನು ಸಂಡೇಸ್ನ ಯಾಕೆ ಫೇಸ್ ಪ್ಯಾಕ್ ಪ್ರಿಫರ್ ಮಾಡ್ತೀನಿ ಅಂತಂದ್ರೆ, ನನಗೆ ಅಂತ ನೆಮ್ಮದಿ ಟೈಮ್ ಸಿಕ್ಕತ್ತೆ ಸಂಡೇ. ಈ ಇಂಥ ಟೈಮಲ್ಲಿ ಫೇಸ್ ಪ್ಯಾಕ್ ಅಥವಾ ಈ ಥರ ಸೆಲ್ಫ್ ಕೇರ್ ಮಾಡೋದ್ರಿಂದ ಎಷ್ಟೋ ಎಷ್ಟೋ ಸಮಾಧಾನ ಅನ್ಸುತ್ತೆ. ಎಸ್, ಇವಾಗ ಅಡುಗೆ ಮಾಡೋಣ ಆಯ್ತಾ?
ಸೊ ನಾನಾಗಲೇ ಅಡುಗೆ ಮಾಡ್ತಾ ಇದ್ದೆ ಅಂತ ಹೇಳಿದ್ನಲ್ಲ, ಅಡುಗೆ ಮಾಡಿದ್ದಾಯ್ತು. ಚೆನ್ನಾಗೂ ಬಂದಿತ್ತು ಆ್ಯಕ್ಚುಲಿ. ಮತ್ತು ಊಟನೂ ಮಾಡಿ ಆಯಿತು. ಆಮೇಲೆ ಬರೆಯೋದಿತ್ತು ಅಂತ ಹೇಳಿದ್ನಲ್ಲ, ಬರೆದು ಇವಾಗ ಸಂಜೆ ಐದು ಐದು ಕಾಲಾಗಿದೆ ಅನಿಸುತ್ತೆ ಮೋಸ್ಟ್ಲಿ. ಸಂಜೆ ಸೂರ್ಯ ಮುಳುಗ್ತಿರುವಾಗ ಸೂರ್ಯನ ಕಿರಣಗಳು ನಮ್ಮ ಮೇಲೆ ಬಂದು ಚೆನ್ನಾಗಿದೆ ಒಂಥರ. ಇದು ಏನು ಹೇಳ್ತಾ ಇದ್ದೆ, ಈಗ ವಾಕಿಂಗ್ ಅಂತ ಹೋಗ್ತಾ ಇದ್ದೀನಿ. So this was my Sunday routine. Self care Sunday ಆದ್ರಿಂದ ನನ್ಗೆ ಏನೇನು ಖುಷಿ ಕೊಡುತ್ತೆ ಮತ್ತು ನನ್ಗೆ ಏನೇನು ಮಾಡಿದ್ರೆ ಸಮಾಧಾನ ಅನ್ಸುತ್ತೆ, ಒಂಥರ ನಾನು ಬದುಕಿದ್ದೀನಿ ಅಂತ ನನ್ಗೆ ಅನ್ಸುತ್ತೆ. ಆ್ಯಕ್ಚುಲಿ ಎಲ್ಲರೂ ಬದುಕಿರ್ತೀವಿ, ಬಟ್ ಬದುಕಿದೀವಿ ಅಂತ ಯಾರಿಗೂ ಫೀಲೇ ಆಗಲ್ಲ. ಸುಮ್ಮನೆ ಓಡ್ತಾ ಇರ್ತೀವಿ ಓಡ್ತಾ ಇರ್ತೀವಿ, ನಾವು ಯಾವ್ದ್ರಿಂದ ಓಡ್ತಾ ಇರ್ತೀವಿ, ಏನು ಮಾಡ್ತಿರ್ತೀವಿ ಜೀವನದಲ್ಲಿ ಅದೇ ಗೊತ್ತಿರಲ್ಲ. ಮೊದಲೆಲ್ಲ ಹೊಟ್ಟೆಗಾಗಿ ಬಟ್ಟೆಗಾಗಿ ದುಡಿತಿದ್ರು, ಈಗ ತಿನ್ನೋಕ್ಕೂ ಪುರ್ಸೋದಿಲ್ದಲೇ ದುಡಿತಾ ಇರ್ತಾರೆ. ಬಟ್ ಜೀವನದ ಅರ್ಥನೇ ಗೊತ್ತಿರಲ್ಲ ಆ ಥರ ಆದಾಗ ಜೀವನ. ಸೊ ಅವಾಗವಾಗ ನೆನಪು ಮಾಡ್ಕೋತಾ ಇರ್ಬೇಕು ನಾವು ಬದುಕಿದೀವಿ ಅಂತ. ಸೊ ನಮಗ್ ನಾವು ನೆನಪು ಮಾಡ್ಕೋಬೇಕು ಅಂತಂದ್ರೆ ನಾವು ನಿಧಾನವಾಗಿ ಉಸಿರಾಡ್ಬೇಕು, ಒಂದೊಂದು ಕ್ಷಣವನ್ನು ಅನುಭವಿಸ್ಬೇಕು, ನಾವೇ ಅಡಿಗೆ ಮಾಡಿ ತಿನ್ಬೇಕು. ಅದು ಆ ಒಳ್ಳೆ ಆಹಾರ, ದೇಹಕ್ಕೆ ಹಿತ ಕೊಡುವಂತ ಆಹಾರನ ತಿನ್ಬೇಕು. ಇದಿಷ್ಟನ್ನು ನಾನು ಇವತ್ತು ಮಾಡಿದ್ದೀನಿ.
ಯಾವಾಗ್ಲೂ ಹೇಳೋ ಹಾಗೆ ನೀವೇ ನನ್ನ ಪ್ರೀನವೀಸ್, ನನ್ನ ಪ್ರೀತಿ, ನಂಬಿಕೆ ಮತ್ತು ವಿಶ್ವಾಸ. ನನ್ನ ವ್ಯೂವರ್ಸ್, ನನ್ನ ಸಬ್ಸ್ಕ್ರೈಬರ್ಸ್. ಹೊಸದಾಗಿ ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ದಯಮಾಡಿ ನನ್ನ ಇಂಟ್ರೊಡಕ್ಷನ್ ವಿಡಿಯೋ ಇದೆ, ನನ್ನ ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕಿರ್ತೀನಿ ಲಿಂಕ್ ಅದರದ್ದು. ನಾನು ಯಾರು ಏನು ಅಂತ ಅನ್ನೋದು ಅದರಲ್ಲಿದೆ, ನೋಡಿ ಒಂದ್ಸಲ. ಮತ್ತೆ ಪ್ರತಿ ವಿಡಿಯೋದಲ್ಲೂ ಏನಾದರೂ ತಿಳಿಸೋ ಪ್ರಯತ್ನದಲ್ಲಿ ನಾನು ಇರ್ತೀನಿ. ಅಥವಾ ಏನೂ ತಿಳಿಸಿರ್ಲಿಲ್ಲ ಅಂತ ಅಂದ್ರೂನು ಏನೋ ಅದ್ರಲ್ಲಿ ಒಂದ್ ಸ್ವಲ್ಪ ಆಕ್ಟಿವ್ ಆಗಿರಕ್ಕೆ ಇರೋದನ್ನ ತೋರ್ಸಿರ್ತೀನಿ. ಆ ವಿಡಿಯೋ ಮಾಡೋದ್ರ ಮುಖಾಂತರ ನಾನು ಎಷ್ಟು ಆಕ್ಟಿವ್ ಆಗಿರ್ತೀನಿ. ಇಲ್ಲ ಅಂದ್ರೆ ಸುಮ್ನೆ ನಾನು ಏನೋ ಮಾಡ್ಕೊಂಡು ಹೋಗ್ಬಿಡ್ತೀನಿ, ಎಲ್ಲೋ ಕಳ್ದೋಗ್ಬಿಡ್ತೀನಿ ಅನ್ಸುತ್ತೆ ಕೆಲವೊಂದ್ಸಲ. ಬಟ್ ಕಳ್ದೋಗ್ಬಾರ್ದು ಅನ್ನೋದ್ ಕಾರಣಕ್ಕೆ ನಾನು ಯಾವ್ದಾರು ಒಂದ್ ಕಡೆ ನನ್ನ ನಾನು ತೊಡಗಿಸ್ಕೊಳ್ಳೋ ಪ್ರಯತ್ನದಲ್ಲಿದ್ದೀನಿ. ನಾನು ವಾಕ್ ಮಾಡ್ತಾ ಇದ್ದೆ ಅಂತ ಹೇಳಿದ್ನಲ್ಲ, ಇದೇ ಇಷ್ಟು ಪ್ರಶಾಂತವಾಗಿರೋ ಜಾಗದಲ್ಲಿ ನಾನು ಒಬ್ಳೇ ವಾಕ್ ಮಾಡ್ತಾ ಇದ್ದೀನಿ. ಅಲ್ಲಿ ಹೋಗ್ತಿರೋ ಪಕ್ಷಿಗಳು ಎಲ್ಲ ಏನು, ಅಯ್ಯೋ ಇಲ್ಲಿ ಎಷ್ಟೊಂದು ಪಕ್ಷಿಗಳು ಹೋಗ್ತಿದೆ ನೋಡಿ. ನಂಗೆ ಆಕ್ಚುಲಿ ನನಗೆ ಬೇರೆ ಇನ್ಯಾವ್ದ್ರಲ್ಲೂ ಇಷ್ಟು ಖುಷಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಗಿಡ ಮರ ಆಕಾಶ ಗಾಳಿ ಬಿಸಿಲು ಈ ಪಕ್ಷಿಗಳ ಸದ್ದು, ಅಪ್ಪಾ ನಾನ್ ಕಳ್ದೆ ಹೋಗ್ಬಿಡ್ತೀನಿ ಇದ್ರಲ್ಲಿ. ಹಾ, ಇದ್ರಲ್ಲಿ ಸಿಗೋಷ್ಟು ಖುಷಿ ನೆಮ್ಮದಿ ಇನ್ನೆಲ್ಲೂ ಸಿಗಲ್ಲ ಬಹುಶಃ ನನಗೆ ಎಸ್ಪೆಷಲಿ. ಮತ್ತೆ ಈ ಸೂರ್ಯಾಸ್ತ ಸೂರ್ಯೋದಯನೂ ನಂಗೆ ತುಂಬಾ ಇಷ್ಟ. ಓಕೆ, ಎಸ್, ಇಲ್ಲೊಂದಷ್ಟು ಪಕ್ಷಿಗಳು ಹೋಗ್ತಿದೆ. ಆಕಾಶ ನೋಡಿ ಎಷ್ಟು ಚೆನ್ನಾಗಿದೆ. ನಂಗೆ ಆಕಾಶ ಅಂದ್ರೇನೆ ತುಂಬಾ ಇಷ್ಟ ಆಕ್ಚುಲಿ. ಬಂಗಾರದಂಗ ಐತಲ್ರೋ. ಅದೇ ಏನ್ ಹೇಳ್ತಾ ಇದ್ದೆ, ನಾನು ನನ್ನನ್ನು ನಾನು ಯಾವ್ದ್ರಲ್ಲಾದ್ರು ತೊಡಗಿಸ್ಕೊಳ್ಳೋಕೆ, ನನ್ನನ್ನು ನಾನು ಬ್ಯುಸಿಯಾಗಿ ಇಟ್ಕೊಳ್ಳೋಕೆ ಇದನ್ನೆಲ್ಲ ಮಾಡ್ತಾ ಇದ್ದೀನಿ. I guess ನನ್ನ ವಿಡಿಯೋ ಮುಖಾಂತರ ನೀವು ಒಂದ್ ಸ್ವಲ್ಪ ಸಮಯ ನನ್ಗಾಗಿ ಕೊಟ್ಟು ಏನೋ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ತೀರಾ ಅಂತ ಅನ್ಕೊಂಡಿರ್ತೀನಿ ಅನ್ಕೊಂಡಿರ್ತೀನಿ ಅಷ್ಟೇ. ಆಗಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಇಲ್ಲ ಅಂತಂದ್ರೂ ತಿಳಿಸಿ. ಮುಂದೆ ಏನಾದ್ರೂ ನಾನು ಚೇಂಜಸ್ ಮಾಡ್ಕೋಬೇಕಿದ್ರು ಅಥವಾ ಏನಾದ್ರು ತಿದ್ಕೋಬೇಕಿದ್ರು ದಯಮಾಡಿ ನೀವು ನೀವೆಲ್ಲ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ, ಇಷ್ಟ ಆದ್ರೆ ನನ್ನ ವಿಡಿಯೋಸ್ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದ್ರೆ ಮಾತ್ರ. ಆ್ಯಂಡ್ ಅಫ್ಕೋರ್ಸ್ ಏನೋ ಒಂದು <laughs> ಮಾಡ್ತಿದ್ದೀನಿ. ಎಸ್, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇಲ್ಲಿಗೆ ಮುಗ್ಸೋಣ. ಇನ್ನು ಇದ್ದಿದ್ದೆ ಬರೆಯೋದು ಓದೋದು ಇದ್ದಿದ್ದೆ, ಅದನ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ತನಕ ಇಷ್ಟೊತ್ತವರೆಗೂ ನಿಮ್ಮ ಸಮಯನ ಕೊಟ್ಟು ನನ್ನ ವಿಡಿಯೋನ ನೋಡೋದಕ್ಕೆ ನಿಮ್ಮೆಲ್ರಿಗೂ ನನ್ನ ಹಾರ್ಟ್ ಫೆಲ್ಟ್ thanks, ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮೆಲ್ರಿಗೂ ಜಾಸ್ತಿ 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 ಲವ್ವು.